ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ
ಜಯವಾಗಲಿ. ಶಾಂತಿ. ಶಾಂತಿ. ರೇಣುಕಂ.
ಪ್ರಥಮದಲ್ಲಿ ಆದಿ ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಸ್ಮರಣೆ ಮಾಡ್ಕೊಳ್ತಾ ಕ್ಷೇತ್ರದ ದಿವ್ಯ ಶಕ್ತಿಯಾಗಿರ್ತಕ್ಕಂಥ ಈಶ್ವರ ಸ್ವಾಮಿಯನ್ನ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳನ್ನ ಸ್ಮರಣೆ ಮಾಡಿಕೊಂಡು ಚರಿತ್ರ ನಾಯಕನಾಗಿರ್ತಕ್ಕಂಥ ಜಡಿಸಿದ್ದೇಶ್ವರನ ಸ್ಮರಣೆ ಮಾಡ್ಕೊಳ್ತಾ ಅಂತಾಪುರದ ಶರಣರೇ, ಗ್ರಾಮದ ವೇದಮೂರ್ತಿ
ಕೆಂಬೈ ಸ್ವಾಮಿ,
ಲಿಂಬೈ ಸ್ವಾಮಿಯವರೇ, ಹಾಗೇನೆ ನಮ್ಮ
ಪ್ರಕಾಶ್ ಸ್ವಾಮಿ.
ಪ್ರಕಾಶ್ ಶಾಸ್ತ್ರಿಗಳನ್ನು ಮೊದಲು ಮಾಡ್ಕೊಂಡು ಎಲ್ಲ ಪುರೋಹಿತ ವರ್ಗವೇ, ಸೂರ್ಯ ನಿಮ್ಮೆಲ್ಲರ ತಲೆ ಬಿಸಿ ಮಾಡುವಂಗ ಬಿಸಿಲು ಕೊಡ್ತಿದ್ದಾನೆ, ಹೌದಲ್ಲ? ಆದ್ರೆ ಈಶ್ವರ ಸ್ವಾಮಿ ನನ್ನ ಮಕ್ಕಳು ಹಂಗಿರಬಾರ್ದು, ನೆರಳಾಗ ತಣ್ಣ ಕೂತ್ಕೊಳ್ಳಿ ಅಂತ ತಣ್ಣಗ್ ಮಾಡ್ಯಾನ. ಈಗ ನೀವೆಲ್ಲ ನೆರಳಾಗ ಆರಾಮ್ ಕೂತೀರಿ, ಹೌದಿಲ್ಲ? ಇನ್ನು ಅನೇಕ ಜನರು ಬಿಸಿಲಾಗ ನಿಂತಾರ. ಆದ್ರ ನಮ್ಮ ಮನಸ್ಸು ಹೇಗಿರಬೇಕು ಅಂದ್ರೆ ಬಿಸಿಲ ಇರ್ಲಿ ನೆರಳೇ ಇರ್ಲಿ, ನೀನ್ ಏನ್ ಕೊಡ್ತೀಯೋ ಅದ್ರೊಳಗ ನಾವು ಬದುಕ್ತೀವಿ ಅನ್ನುವಂತ ಭಾವನೆ ನಮಗ್ ಬಂದ್ಬಿಟ್ರ ಈಶ್ವರ ಸ್ವಾಮಿ ನಾವು ಕೇಳಿದ್ದನ್ನೆಲ್ಲ ಕೊಡೋದಕ್ಕೆ ಸಿದ್ಧನಾಗಿರ್ತಾನ. ಅದಕ್ಕೆ ಆ ಭಾವನೆಯೊಳಗ ನಾವೆಲ್ಲ ಬದುಕಬೇಕಾಗ್ತದ. ಜೊತೆಗೆ ಇವತ್ತು ನೀವೆಲ್ಲ ಇಷ್ಟೆಲ್ಲ ಮಾಡಿರ್ಲ, ಬಹಳಷ್ಟು ಜನ ಶಸ್ತ್ರ ಹಾಕೊಂಡಿರಿ, ಇವತ್ತು ಹಾಕೊಂಡಿರ್ಲ ವೀರಭದ್ರ. ಅದು ಒಂದು ಕತೆ ಹೇಳಿ ಮುಗಿಸ್ಬಿಡ್ತೀನಿ. ಬಹಳ ಜನ ಶಸ್ತ್ರ ಹಾಕೋತಿರಷ್ಟೇ, ಯಾಕೆ ಹಾಕೋತೀವಿ ಅಂತ ಗೊತ್ತಿರೋದಿಲ್ಲ, ಹೌದಲ್ಲ? ಅದನ್ನ ಎಲ್ಲೆಲ್ಲ ಹಾಕ್ತಾರಂತ ಗೊತ್ತಲ್ಲ. ಮನುಷ್ಯನಿಗೆ ಇಂಥ ಭಾಗದಲ್ಲೇ ಶಸ್ತ್ರ ಹಾಕ್ಬೇಕು ಅನ್ನೋದಕ್ಕೊಂದು ನಿಯಮ ಅದ. ನಾಲಿಗೆಗೆ ಹಾಕ್ತಾರೆ, ತುಟಿಗೆ ಹಾಕ್ತಾರೆ, ಕಿವಿಗೆ ಹಾಕ್ತಾರೆ, ಜೊತೆಗೆ ನಿಮಗೆ ಈ ಗಲ್ಲಕ್ಕೆ ಹಾಕ್ತಾರೆ, ಹೌದಲ್ಲ? ಅಷ್ಟಕ್ಕೆ ಹಾಕಿ ಮುಗಿಸೋದಿಲ್ಲ, ನಿಮ್ಮ ರಟ್ಟಿಗೆ ಹಾಕ್ತಾರ, ಕೈಯೊಳಗೆ ಹಾಕ್ತಾರ. ನಿಮ್ಮಲ್ಲಿ ಹಾಕ್ಸ್ಕೊಂಡಿರೋ ಇಲ್ಲೋ ಗೊತ್ತಿಲ್ಲ. ಇನ್ನೂ ವಿಶೇಷ ಅಂದ್ರೆ ಹೊಟ್ಟೆ ಒಳಗೆ ಹಾಕ್ತಾರ, ಈ ಕಂಠದೊಳಗೆ ಹಾಕ್ತಾರ. ಯಾಕೆ ಅದೇ ಭಾಗಕ್ಕೆ ಹಾಕ್ತಾರ ಅನ್ನೋದು ಬಹಳ ವಿಶೇಷ. ಇವತ್ತು ಅದು ಒಂದೇ ವಿಷಯ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಕಾರಣ ಏನು ಅಂದ್ರೆ ನಿಮಗೂ ಸಮಯ ಆಗ್ಯದ, ನಮಗೂ ಸಮಯ ಆಗ್ಯದ, ಮುಂದೆ ಬಹಳ ದೂರ ಹೋಗೋದು ಇಲ್ಲ ಅಂದ್ರೆ ಅಂತಾಪುರದವ್ರಿಗೆ ಒಂದೆರಡು ಮಾತು ಹೇಳಕ್ ಕೊಡ್ತಿದ್ವಿ ಇವತ್ತು. ಅದ್ ನಿಮ್ ಜೊತೆಗೆ ಇವತ್ತು ಕುಣದ್ ಕುಣದ್ ಸಾಕಾಗೈತೆ ಅವ್ರಿಗೂ ಕೂಡ.
ಇವತ್ತು ನೀವೆಲ್ಲರೂ ಕೂಡ ಇಷ್ಟು ಶಾಂತವಾಗಿ ಕೂತಿರೋದ್ ನೋಡಿದ್ರೆ ನಿಮ್ ಮನಸ್ಸೊಳಗೆ ಜಡಿಸಿದ್ದ ಕೂತಾನ ಅಂತ ಅನಿಸ್ತದ. ವೀರಭದ್ರ ಸ್ವಾಮಿ ದೇವರುಗಳೇನಿದಾರಲ್ಲ ಎಲ್ಲಾ ದೇವತೆಗಳು ಕೂಡ ಒಡೆಯ ಅವನು. ವೀರಭದ್ರ ಹುಟ್ಟಿರದೆ ಅಸತ್ಯವನ್ನ, ಅಜ್ಞಾನವನ್ನ, ಅಹಂಕಾರವನ್ನ ನಿರ್ಮಾಣ ಮಾಡೋದು. ಆ ನಿರ್ನಾಮ ಆಗ್ಲಿ ಅನ್ನೋದಕ್ಕೆ ವೀರಭದ್ರ ಬಂದ. ಯಾವಾಗ ದಕ್ಷ ಬ್ರಹ್ಮನ ಅಹಂಕಾರ ಮಿತಿ ಮೀರ್ತೋ ಅದನ್ನು ಕಳೆಯೋದಕ್ಕಾಗಿ ಹುಟ್ಟಿರೋದೇ ವೀರಭದ್ರ ಸ್ವಾಮಿ. ಆ ವೀರಭದ್ರ ಯಾರ್ಯಾರು ಸುಳ್ಳು ಹೇಳ್ತಿರಲಿಲ್ಲ, ಸುಳ್ಳು ಹೇಳುವ ನಾಲಿಗೆ ಸೀಳ್ತೀನಿ ಅನ್ನೋದಕ್ಕೆ ಆ ಸುಳ್ಳು ಹೇಳಿರುವಂತ ನಾಲಿಗೆಗೆ ಶಿಕ್ಷೆ ಆಗ್ಬೇಕಲ್ಲ, ಆ ಶಿಕ್ಷೆಯ ಪ್ರತಿರೂಪನೇ ನಿಮ್ಮ ಶಸ್ತ್ರ. ಜೊತೆಗೆ ಬಾಯೊಳಗೆ ಬಹಳ ಸುಳ್ಳು ಹೇಳ್ತೀವಲ್ಲ ನಾವು, ಹೇಳ್ತೀವ ಇಲ್ಲ? ಯಪ್ಪ ಇಷ್ಟೆಲ್ಲ ಸುಳ್ಳು ಹೇಳಿನಿ, ಇನ್ಮೇಲೆ ಸುಳ್ಳು ಹೇಳೋದಿಲ್ಲ, ಇವತ್ತೇ ಬಿಟ್ಟು ಬಿಡ್ತೀನಿ ಅಂತ ಅವನಿಗೆ ನೀವು ಶರಣಾಗಿ ಹಾಕ್ಸ್ಕೊಳ್ಳುವಂಥದ್ದು ಆ ಶಸ್ತ್ರ. ಮುಂದೆ ಸುಮ್ಮನೆ ಹಾಕ್ತಾರ, ಮುಂದೆ ನೀವು ತಪ್ಪು ಮಾಡಬೇಡ್ರಿ ಅಂತ ಹಾಕ್ತಾರ, ಅದು ವರ್ಷ ಹಾಕ್ಸ್ಕೋತೀರಿ ಮತ್ತು ವರ್ಷ ತಪ್ಪು ಮಾಡ್ತೀರಿ, ಹೌದಲ್ಲ? ಇದು ಮನುಷ್ಯನ ಸಹಜ ಗುಣ. ಇದು ವರ್ಷ ಪೂರ್ತಿ ತಪ್ಪು ಮಾಡೋದು, ಒಂದು ದಿವಸ ಬಂದು ಕಾಲಿಗೆ ಬೀಳೋದು, ಹೌದಲ್ಲ? ಹಂಗ ಮಾಡಿದ್ರೆ ಜೀವನದೊಳಗೆ ನಾವ್ ಏನು ಸಾಧಿಸಕ್ ಆಗೋದಿಲ್ಲ. ಜಡಿಸಿದ್ದ ಅದನ್ನಲ್ಲ, ಜಡಿಸಿದ್ದ ಶಿವಯೋಗಿ ಎಂಥವನು ಅಂದ್ರೆ ಎಲ್ಲ ಅವನನ್ನ ಆರಾಧನೆ ಮಾಡ್ತೀರಿ, ಅವನ ಪುರಾಣ ಕೇಳ್ತೀರಿ, ಅವನಿಂದ ಮಕ್ಕಳಾಗ್ತಾವು, ಅವನಿಂದ ಸಂಪತ್ತು ಸಿಗ್ತದ, ಏನೆಲ್ಲ ಸಿಗ್ತದಲ್ಲ. ಹಾಗೆ ಸಿಗಬೇಕಾದ್ರೆ ಅವನಿಗೆ ಶಕ್ತಿ ಕೊಟ್ಟವ್ರು ಯಾರು? ಯಾರಾದ್ರೂ ಒಬ್ರು ಕೊಟ್ರೆ ಬರ್ಬೇಕಲ್ಲ ಅದು ಶಕ್ತಿ, ಹೌದಿಲ್ಲ? ಅವನಿಗೊಬ್ಬ ಗುರು ಇದ್ದ, ಬಹಳ ಎಡವಟ್ಟು ಗುರು, ಸಂಗಮೇಶ್ವರ ಶಿವಾಚಾರ್ಯ ಅನ್ನುವಂತಹ ಗುರು ಅವನಿಗೆ ಅನುಗ್ರಹಿಸಿದ. ಆ ಅನುಗ್ರಹದ ಶಕ್ತಿನೇ ಇವತ್ತು ಜಡಿಸಿದ್ದ ನಾಡಿನೆಲ್ಲ ಹೆಸರುವಾಸಿಯಾಗಿ ನಾಡಿನೊಳಗೆಲ್ಲದಕ್ಕೂ ಕೂಡ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸುವಂತ ಶಕ್ತಿ ಪಡ್ಕೊಂಡ. ಅವನೆಂತ ಎಡವಟ್ಟು ಗುರು ಇದ್ದ ಅಂದ್ರೆ, ಸಂಗಮೇಶ್ವರ ಶಿವಾಚಾರ್ಯ ಒಂದು ಸಾರಿ ಜಡಿಸಿದ್ದನ್ನ ಕರೀತಾರೆ. ಇದು ಕಥೆಯೊಳಗೆ ಬರೋದಿಲ್ಲ. ಜಡಿಸಿದ್ದನ್ನ ಕರೆದು, ನೋಡ ಮಗನ, ನೀನು ಈಗಿನ್ನೂ ಬೆಳೆಯಾಕ ಹತ್ತಿದಿ, ನಿನಗ ಇವತ್ತು ನಾನು ಏನ್ ಕೊಡ್ತೀನಲ್ಲ, ಕೊಟ್ಟಿದ್ದನ್ನ ಯಾರಿಗೂ ಹೇಳಬಾರ್ದು, ನೀನು ಹೇಳ್ದಿ ಅಂದ್ರೆ ನಿಂದು ಇಲ್ಲಿಗೆ ನಿಲ್ತದ, ಹೇಳಲಿಲ್ಲ ಅಂದ್ರೆ ಮುಂದುವರಿತದ ಅಂತ ಹೇಳ್ತಾರೆ. ಜಡಿಸಿದ್ ಹೇಳ್ತಾನೆ, ಯಪ್ಪ ನೀನ್ ಕೊಟ್ಟಿದ್ ಯಾವತ್ತರ ಬಿಚ್ಚಿಟ್ಟಿನ ನಾನು, ನೀನ್ ಯಾವತ್ತು ಕೊಟ್ಟಿ ಯಾವತ್ತೆಲ್ಲ ಮುಚ್ಚಿಟ್ಕೊಂಡಿನಿ, ಮತ್ತೆ ಇದನ್ಯಾಕೆ ನಾನು ಹೊರಗೆ ಹಾಕ್ತೀನಿ ಅಂತಾರ. ಅವಾಗ ಚೋಳುಗಳನ್ನ ಹಿಡೀ ಚೋಳು ತಗೊಂಡ್ಬರ್ತಾರೆ. ಒಂದು ಹಿಡೀ ಚೋಳು ತಗೊಂಬಂದು ಅಂಗಿ ಒಡ್ಡಂತಾರ, ಅಂಗಿ ಒಳಗೆ ಹಾಕಿಬಿಡ್ತಾರೆ.
ಜಡಿಸಿದ್ದ ನೋಡ್ತಾನ, ಯಪ್ಪ ಇಷ್ಟ ಕೊಟ್ಟಿಲ್ಲ ಇನ್ನೊಂದಿಷ್ಟು ತಗೊಂಬ ಅಂತ. ನಾವು ನಾವಾಗಿದ್ರ ಏನಂತಿದ್ವಿ? ಅವನ್ ಚೆಲ್ ಓಡಿ ಹೋಗ್ಬಿಡ್ತಿದ್ವಲ್ಲ. ಅದು ಜಡಿಸಿದ್ದ ಹಾಗೆ ಮಾಡ್ಲಿಲ್ಲ. ಯಪ್ಪ ಇಷ್ಟ ಕೊಟ್ಟಿಲ್ಲ ಇನ್ನೊಂದಿಷ್ಟು ತಗೊಂಬ ಅಂದ. ಅವಾಗ ಅವ್ರು ಹೇಳ್ತಾರ, ನೋಡ್ಲಿ ಮಗನ ಕಣ್ಣು ತೆಗೆದು ನೋಡು ಅಂತ. ಅವ ಏನ್ ಚೋಳ ಹಾಕಿರ್ತಾರಲ್ಲ ಅವ್ರು, ಹಾಕಿರೋ ಚೋಳೆಲ್ಲ ಮಲ್ಲಿಗೆ ಹೂ ಆಗ್ಬಿಟ್ಟಿತ್ತು.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಅವಾಗ ಅವನ ಹೇಳ್ತ, ನಾನ್ ಕಣ್ಣ ನೋಡೋದೇನೈತಪ್ಪ ಅಂದ, ನನಗ್ ಗೊತ್ತದ ನೀನ್ ಹಾಕಿದ್ದೆ ಮಲ್ಲಿಗೆ ಹೂ ಅಂತ, ನಾನ್ಯಾಕೆ ಕಣ್ಣಿಲ್ ನೋಡಕ್ ಹೋಗ್ಲಿ ಅಂತ. ನಾವು ಗುರು ಶಿಷ್ಯರು ಅಂದ್ರೆ ಹಾಗಿರ್ಬೇಕು. ಗುರು ಏನ್ ಕೊಟ್ರು ಕೂಡ ಒಳ್ಳೇದೇ ಕೊಡ್ತಾನ ಅನ್ನುವಂಥ ಭಾವನೆ ಶಿಷ್ಯನಿಗಿರ್ಬೇಕು. ಶಿಷ್ಯ ಯಾವಾಗ್ಲೂ ಕೂಡ ನಾ ಕೊಟ್ಟಿದ್ದನ್ನೆಲ್ಲ ಒಳ್ಳೆ ಮನಸ್ಸಿನಿಂದಾನೇ ತಗೋತಾನೆ ಅನ್ನುವಂಥ ಭಾವನೆ ಗುರುವಿಗಿರ್ಬೇಕು. ಅಂದಾಗ ಮಾತ್ರ ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗುತ್ತದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಇದಾದ ಕೆಲವು ವರ್ಷಗಳಲ್ಲಿ ಅವನು ಯಾವಾಗ್ಲೂ ಕೂಡ ಲಿಂಗ ಪೂಜೆ ಮಾಡ್ತಿರ್ತಾನೆ. ಜಡಿಸಿದ್ದ ಲಿಂಗ ಪೂಜೆ ಇಲ್ಲದೆ ಒಂದು ದಿವಸನೂ ಕಳೀತಿರೋದಿಲ್ಲ. ಗುರುಗಳು ಬರ್ತಾರ, ತಳ ಪ್ರಸಾದ ಕೊಡ್ತಾರ. ಕೊಟ್ಟ ಮೇಲೆ ಅಲ್ಲೂ ಈ ಲಿಂಗ ಇನ್ನೂ ಎಷ್ಟು ದಿನ ಹಾಕೋತೀನಿ ನೀನು ಅಂತಾರ ಅವ್ರು. ಯಾಕಪ್ಪ ಅಂದ್ರೆ ನಿನ್ ಲಿಂಗ ಕಾಯನೇ ಲಿಂಗ ಆಗಿ ಹೋಗ್ಯದ, ಈ ಕಾಯ ಲಿಂಗ ಆದ್ಮೇಲೆ ಹೊರಗಿಂದ ಯಾಕ್ ಬೇಕು ಅಂತಾರ ಅವ್ರು. ಯಪ್ಪ ಇದಕ್ ಮುಂದೊಂದು ಕಾಲ ಬರ್ತದ, ಆಗ ಉತ್ತರ ಕೊಡ್ತೀನಿ ನಾನು, ಈಗ ನೀ ಹೇಳಿ ಅಲ್ಲ ಹೇಳಿ ಅಂದ್ಮೇಲೆ ಅದನ್ನ ಒಳಗೆ ಇಟ್ಕೊಂಡ್ಬಿಡ್ತೀನಿ ಅಂತ ಅವ್ನು ಒಳಗೆ ಇಟ್ಕೋತಾನೆ. ಇಟ್ಕೊಂಡ್ ಕೆಲವು ದಿನ ಹೋಗ ಹಾನಗಲ್ ಗುರುಕುಮಾರೇಶನಿಗೆ ಒಂದು ಸಮಸ್ಯೆ ಬರ್ತದೆ. ಹಾನಗಲ್ ಗುರುಕುಮಾರೇಶನಿಗೆ ಆರೂಡ್ರ ಜೊತೆಗೆ ಅವಧೂತರ ಜೊತೆಗೆ ಓಡಾಡ್ಬಿಟ್ಟಿರ್ತಾರ. ಅವರೆಲ್ಲ ಲಿಂಗ ಕಟ್ಕೊಂಡಿಲ್ಲ, ಆದ್ರೂ ಶಿವಭಕ್ತರು. ಮತ್ತೆ ಲಿಂಗನೇ ಅವ್ರ ಕಾಯ ಅಂತೇಳಿ ಕಾಯ ಪೂಜೆ ಮಾಡ್ತಾರ. ನಾನ್ ಲಿಂಗ ಕಟ್ಕೋಬೇಕು ಬೇಡ ಅನ್ನುವಂಥ ಸಮಸ್ಯೆ ಅವರಿಗೆ ಬರ್ತದ. ಅವಾಗ ಹಾನಗಲ್ ಕುಮಾರೇಶ, ನೀವೆಲ್ಲ ಚರಿತ್ರೆ ಒಳಗೆ ಹೇಳಿರ್ಬೇಕು, ಕೇಳಿರಲ್ಲ.
ಕೇಳಿ.
ಹೇಳಕ್ಕೆ ಬರ್ತೈತೆ ಬಿದ್ದೆ ಅದ್ರಾಗ.
ಹಾನಗಲ್ ಕುಮಾರೇಶ ಇವ್ರ ಹತ್ರ ಕೇಳಕ್ ಬರ್ತಾನ.
ಲಿಂಗ ಕಟ್ಕೊಂಡು
ಕೇಳಕ್ ಬರ್ಬೇಕಾದ್ರೆ ಲಿಂಗ ಕಟ್ಕೋಬೇಕು ಬೇಡ ಅಂತ ಕೇಳಕ್ ಬರ್ತಾನ. ಕೇಳಕ್ ಬರೋಕ್ಕಿಂತ ಪೂರ್ವದೊಳಗೆ ಇವ್ರಿಗೆ ಗೊತ್ತಿರ್ತದ ಅವನ್ ಬಂದೇ ಬರ್ತಾನೆ ಅಂತ.
ಗೊತ್ತಿರುತ್ತೆ.
ಅವಾಗಿನ ಕಾಲದ ಭಕ್ತರು ಮತ್ತು ಗುರು ಹೇಗಿರ್ತಿದ್ರು, ಇವತ್ತು ನಾವ್ ಹೇಗಿದ್ದೀವಿ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗ್ತದೆ. ಹೌದಲ್ಲ?
ಹೌದು.
ಅವರೆಲ್ಲ ಬಂದ್ರು, ಬಂದ್ ಇನ್ನೇನು ಊರ್ಗ್ ಹೋಗ್ಬೇಕು, ಹೋಗ್ಬೇಕಾದ್ರ ಮತ್ತೆ ಏನಾದ್ರು ತಗೊಂಡ್ ಹೋಗ್ಬೇಕಲ್ಲ. ಜಡಿಸಿದ್ದನ ಹತ್ರ ಹೋಗ್ಬೇಕಾದ್ರೆ ಎಲ್ಲಡಿಗೆ ಸುಣ್ಣ ಇರ್ಲಾರ್ದನೆ ಯಾರು ಹೋಗಂಗಿದ್ದಿಲ್ಲ. ಎಲ್ಲಡಿಕೆ ಸುಣ್ಣ ಇದ್ರಷ್ಟೇ ಮಾತಾಡ್ತಿದ್ದ ಜಡಿಸಿದ್ದ, ಇಲ್ಲಾಂದ್ರೆ ಮಾತಾಡ್ತಿದ್ದಿಲ್ಲ. ಎಳ್ಳಡಿಕೆ ಸುಣ್ಣ ತಂಬಾಕು ತಗೊಂಡ್ರು, ತಗೊಂಡು ಅವನ್ ದರ್ಶನಕ್ಕೆ ಅಂತ ಹೋಗ್ತಾರ. ಹೋಗೋದ್ಕಿಂತ ಪೂರ್ವದೊಳಗೆ ಅವರು ಮಹಾಯೋಗಿ ಬರ್ತಾನಪ್ಪ ಇಲ್ಲಿ, ಇದನ್ನೆಲ್ಲ ಸ್ವಚ್ಛ ಮಾಡ್ರಿ ಅಂತ ಅಂಗಳ ಎಲ್ಲ ಸ್ವಚ್ಛ ಮಾಡಿಸಿರ್ತಾರ.
ಊರೆಲ್ಲ ಸ್ವಚ್ಛ ಮಾಡಿರ್ತಾರೆ.
ಊರ್ ಬೀದಿ ಒಳಗ ನೀರ್ ಹಾಕ್ಸಿರ್ತಾರ. ಅದೆಲ್ಲ ನೋಡ್ಕೊಂಡು ಹಾನಗಲ್ ಕುಮಾರೇಶ ಗ್ರಾಮದೊಳಗೆ ಪ್ರವೇಶ ಮಾಡ್ತಾನ. ಅವನಿಗೆ ಅನಿಸ್ತದ, ನಾನು ಬರೋದಕ್ಕಿಂತ ಮೊದಲು ಇದನ್ನೆಲ್ಲ ಹ್ಯಾಕ್ ಮಾಡದ ಅಂತ.
ಅವಾಗ ಇವ್ರು ಹೋಗಿ ಅಲ್ಲಿ ಕೂತ್ಕೋತಾರ, ಕೂತ್ಕೊಂಡು ಕೇಳ್ತಾರ, ಅಪ್ಪ ನಾನ್ ನಿನ್ನ ಹತ್ರ ಒಂದು ಪ್ರಶ್ನೆ ತಗೊಂಬಂದಿನಿ, ನನಗ್ ಗೊತ್ತದಪ್ಪ ಅಂತಾರ ಅವ್ರು. ಅನ್ನೋದು ಹಿಂಗ ತಲೆ ಎತ್ತರ, ಎತ್ತಿದ ತಕ್ಷಣ ಕೊಳ್ಳ ಲಿಂಗ ಕಾಣಿಸ್ತದ. ಯಾವಾಗ ಲಿಂಗ ಕಾಣಿಸ್ತೋ ಅವಾಗ ಕುಮಾರ ಹೇಳ್ತಾನ, ನನಗೆ ಉತ್ತರ ಸಿಕ್ಕಲ್ಲ ಬಿಡಪ್ಪ, ಮತ್ ನಾನು ಇನ್ನೇನ್ ಕೇಳೋದಿಲ್ಲ. ಯಾಕೆಂದ್ರ ಆಗ ತಾನೇ ಅವ್ರು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಆ ಏನ್ ಅಂಗಳ ಕ್ಲೀನ್ ಮಾಡ್ತಿರ್ತಾರಲ್ಲ, ಅವಾಗ ಒಂದ್ ಕಲ್ಲು ಇರ್ತದ, ಆ ಕಲ್ಲು ತಗೊಂಡು ಕೆಂಪು ವಸ್ತ್ರದೊಳಗ್ ಕಟ್ಟಿ ಅದನ್ನೇ ಕೊಳ್ಳ ಕಟ್ಕೊಂಡಿರ್ತಾನ. ಅದನ್ನೇ ನೋಡಿ ಲಿಂಗನೇ ಅಂತ ಭಾವಿಸ್ಕೊಂಡವ್ರು ಯಾರು ಅಂದ್ರೆ ಅದು ಹಾನಗಲ್ಲ ಗುರುಕುಮಾರೇಶ. ಅವತ್ತು ಕಟ್ಟಿರುವಂತಹ ಲಿಂಗವನ್ನ ಲಿಂಗ ಸಮಾಜಕ್ಕಾಗೆ ಮೀಸಲಾಗಿಟ್ಟು ಇಡೀ ತಮ್ಮ ಜೀವನದಲ್ಲೆಲ್ಲ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಅಂತಾನೆ ಪ್ರಾಣ ಬಿಟ್ಟಿರುವಂತ ಶ್ರೇಷ್ಠ ಶಕ್ತಿ ಯಾರು ಅಂದ್ರೆ ಅದು ಹಾನಗಲ್ಲ ಗುರುಕುಮಾರೇಶ. ಅವ್ರು ಇರ್ಲಿಲ್ಲ ಅಂದ್ರೆ ಇವತ್ತು ನಮ್ಮ ವೀರಶೈವ ಸಂಘ ಇರ್ತಿರ್ಲಿಲ್ಲ, ಬೆಳಗಾವಲ್ಲಿರ್ತಕ್ಕಂಥ ಲಿಂಗಾಯತ್ ಸೊಸೈಟಿ ಇರ್ತಿರ್ಲಿಲ್ಲ, ಬಾಗಲಕೋಟೆಯಲ್ಲಿರ್ತಕ್ಕಂಥ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಇರ್ತಿರ್ಲಿಲ್ಲ. ಅಂತ ಯೋಗಿಗಳಿಗೇನೆ ಮಾರ್ಗದರ್ಶನ ಮಾಡುವಂತಹ ಶಕ್ತಿ ಯಾರ್ದು ಅಂದ್ರ ಅದು ಜಡಿಸಿದ್ದ ಶಿವಯೋಗಿಗಳು. ಅಂತ ಜಡಿಸಿದ್ದ ಶಿವಯೋಗಿಗಳ ಶಕ್ತಿ ಕೊಟ್ಟಿದ್ದು ಯಾರು ಅಂದ್ರ ಅದು ವೀರ ಸಂಗಮೇಶ್ವರ ಶಿವಾಚಾರ್ಯರು. ಹಾಗಿರ್ಬೇಕಾದ್ರೆ ಶಕ್ತಿ ಕೊಡೋನ್ ದೊಡ್ಡವನಾಗೋದಿಲ್ಲ, ಶಕ್ತಿ ಪಡ್ಕೊಂಡು ಒಂದ್ ದೊಡ್ಡವನಾಗ್ತಾನೆ. ಎಲ್ಲಾದ್ರೂ ನೀವು ವೀರ ಸಂಗಮೇಶ್ವರ ಶಿವಾಚಾರ್ಯರು ಅಥವಾ ಶಿವಸಂಗಮೇಶ್ವರ ಶಿವಾಚಾರ್ಯನ ಎಲ್ಲ ನೆನೆಸ್ತೀರಿ ನೀವು? ಇಲ್ಲಲ್ಲ. ಅವನ್ ಪುರಾಣ ಕೇಳೋದಿಲ್ಲ ನೀವು. ಯಾರ ಪುರಾಣ ಕೇಳ್ತೀರಿ? ಅವನಿಂದ ಅನುಗ್ರಹ ಆಗಿ ಯಾವ ದೊಡ್ಡವ ಆಗ್ಯಾನಲ್ಲ ಅವನ್ ಪುರಾಣ ಕೇಳ್ತೀರಿ. ಅವನು ನೆನೆಸ್ತೀರ ಹೊರತು ಅವನಿಗೆ ಶಕ್ತಿ ಕೊಟ್ಟವನ್ ನೆನೆಸೋದಿಲ್ಲ. ಹೌದಲ್ಲ? ಕೊಡೋನ್ ಯಾವಾಗಲೂ ಕೂಡ ಶಿವ ಕೊಡ್ತಾನ. ಶಿವ ಕೊಟ್ಟವನ್ನ ಶಿವ ಶಿವ ಅಂತ ಅನ್ನೋದಕ್ಕಿಂತ ಮೊದಲು ಇದು ನಾನ್ ತಂದೀನಿ ಅಂದ ಮೇಲೆ ಶಿವ ಅಂದಿರ್ತೀವಿ ನಾವು. ಹೌದಿಲ್ಲ? ಕೊಟ್ಟಿರೋದು ಶಿವ, ನೆನ್ಸೋದು ಯಾರನ್ನ? ನಮ್ಮಪ್ಪ ಕೊಟ್ಟ, ನಮ್ಮವ್ವ ಕೊಟ್ಲು ಅಂತೀರಿಲ್ಲವ? ಹೌದಲ್ಲ? ನಿಮ್ಮಪ್ಪ ನಿಮ್ಮವ್ವ ಅವ್ರ ಶಕ್ತಿನೇ ಕೊಡ್ಲಿಲ್ಲ ಅಂದ್ರೆ ಎಲ್ಲಿಂದ ಕೊಡ್ತಾರ ಅವ್ರು? ಹೌದಲ್ಲ? ಅದಕ್ಕ ಯಾವಾಗಲೂ ಕೂಡ ಭಕ್ತಿ ಅನ್ನೋದು ಹೇಗಿರ್ಬೇಕು ಅಂದ್ರ, ಆ ವೀರಭದ್ರ ಅಪ್ಪನ ಮಾತನ್ನ ಪಾಲನೆ ಮಾಡಬೇಕು ಅಂತ ದಕ್ಷಿಣ ಏನು ಸಂಹಾರ ಮಾಡದ್ನಲ್ಲ, ಸಂಹಾರ ಮಾಡುವಂಗ ನಿಮ್ಮ ಭಕ್ತಿ ಇತ್ತು ಅಂದ್ರ ಅದು ನಿಜವಾದ ಭಕ್ತಿ ಅಂತ ಕರಿಬೇಕಾಗ್ತದೆ. ಹೌದಲ್ಲ? ಸಂಹಾರ ಮಾಡ್ಬೇಕಾ ಕಾಪಾಡ್ಬೇಕಾ? ಯಾವ್ದು ಮಾಡ್ಬೇಕವ? ಹೊಟ್ಟೆ ಹಸಿದ್ರಿ ಮೊದ್ಲು ಕೈ ಬಿಟ್ಬಿಡ್ರಿ ಸಾಕು ನಮ್ಮನ್ನ. ಹೌದಲ್ಲ?
ಉಳಿಸಿಬಿಟ್ರೆ ಕಾಪಾಡಿದಂಗೆ ಅನ್ಕೊಂಡು.
ಅಲ್ಲಿಂದ ಕುಡ್ಕೊತ ಬಂದೀವಿ, ಕಳಸ ಹಿಡ್ಕೊಂಡ್ ಬಂದೀವಿ, ಕುಂಭ ಹೊತ್ಕೊಂಡ್ ಬಂದೀವಿ, ತಂಗಡಿ ಹಿಡ್ಕೊಂಡ್ ಬಂದೀವಿ. ಇಷ್ಟೆಲ್ಲಾ ಬಂದು ಸ್ವಲ್ಪ ಹುಷಪ್ಪ ಅಂತ ಕುಂದ್ರನಂದ್ರ ನೀವು ಪ್ರವಚನ ತಗೊಂಡಿರಿ, ನಾವ್ ಎಷ್ಟೊತ್ತು ಕುಂದ್ರೋನು? ಹೌದಿಲ್ಲವ? ಹಂಗಂತಾರೆ ಇಲ್ಲ ಇಲ್ಲಲ್ಲ. ವೀರಭದ್ರ ಒಂದು ಸಾರಿ ಪರಮಾತ್ಮ ಗಣಪತಿನೋ ಷಣ್ಮುಖನೋ ಕುಂದ್ರಿಸಿ ಕುತ್ಕೊಂಡಿರ್ತಾರ. ಕುತ್ಕೊಂಡಾಗ ಷಣ್ಮುಖ ಹೇಳ್ತಾನ, ನಾನು ಸೈನ್ಯಾಧಿಪತಿ, ಇಡೀ ದಿವಸದ ಮರಕ್ಕೆ ಡಿಕ್ಕಿ ಹೊಡೆದು ಕೆಳಗ್ ಬಿದ್ದು ಬಿಡ್ತಾನ.
ಹಾಂ.
ಯಾವಾಗ ನವಿಲ್ ಕೆಳಗ್ ಬಿತ್ತಲ್ಲ, ಇವನು ಮುಂದೆ ಹೋಗಕ್ ಆಗುದಿಲ್ಲ, ಅಲ್ಲ ನಿಂತ್ಕೊತಾನ.
ಇಲ್ಲ, ನಿಜ.
ನಿಂತ್ಕೊಂಡಾಗ ಸುತ್ತಲೂ ಕೂಡ ವ್ಯಾಘ್ರಗಳು ಬಂದ್ಬಿಡ್ತಾವ. ಇವನು ವೀರ ನಿಜ, ಆದ್ರ ಅಲ್ಲಿ ಇವನ ಅಹಂಕಾರ ಜಾಸ್ತಿ ಆಗ್ಯದ, ಅವೆಲ್ಲ ಬಂದು ಸುತ್ತ ಹರ್ಕೊಂಡವು.
ಅದೇ. ಹೌದು.
ಅವಾಗ ಇವನು ಎಲ್ಲರನ್ನೂ ಕರೀತಾನ, ಯಾರೂ ಬರೋದಿಲ್ಲ. ಎಲ್ಲಾ ದೇವತೆಗಳನ್ನು ಕರೀತಾರ, ಯಾರೂ ಬರೋದಿಲ್ಲ. ಅವಾಗ ಇವನು ಹೇಳ್ತಾನ, ನಿಮ್ಮ ರಕ್ಷಣೆಗಾದ್ರೆ ನಾನು ಕರಿತೀನಿ, ನಾನ್ ಬರ್ತೀನಿ, ನನಗ ರಕ್ಷಣೆಗೆ ಬರ್ರಿ ಅಂದ್ರೆ ನೀವು ಒಬ್ಬರು ಬರುವಲ್ರಲ್ಲ ಅಂತ. ನಾವು ಅಷ್ಟಂದು ಕೊನೆಗೆ ಹೇಳ್ತಾನ, ಗಣಪತಿ ನೀನ ಏನಾರ ಮಾಡಪ್ಪ,
ಹಾಂ.
ವಿಘ್ನ ವಿನಾಶಕ ಅಂತಾರ, ಮತ್ ನನಗ್ ವಿಘ್ನ ಬಂದದ, ನೀನ ಕಳಿ ಅಂತ ಹೇಳ್ತಾನ. ಅವಾಗ ಅವನು ಹೇಳ್ತಾನ, ವೀರಭದ್ರ ಅಣ್ಣ ನೀನ್ ಏನ್ ಮಾಡ್ತೀನಿ ನೋಡಪ್ಪ, ನಿಂದಿದು ನಂದಲ್ಲ ಕೆಲಸ, ನಾನೇನೋ ಮೊದ್ಲೇ ಹುಟ್ಕೊಂಡಿರ್ಬೋದು, ಆದ್ರೆ ಎಲ್ಲರಿಗೂ ಒಡೆಯ ನೀನು, ನೀನ್ ಇದಕ್ಕೆ ಏನಾದ್ರೂ ದಾರಿ ತೋರಿಸ್ಬೇಕು ಅಂತ ಹೇಳ್ತಾನ. ಹಂಗಿದ್ರೆ ಈಗ ಹೋಗ್ತೀನಿ ನೋಡು, ಮುಂದೆ ಏನಾಗ್ತದ ನೋಡು ಅಂತ ಹೇಳ್ತಾನ. ಭೂಲೋಕಕ್ಕೆ ಬರ್ತಾನ ವೀರಭದ್ರ. ವೀರಭದ್ರ ಬಂದು ನೋಡ್ತಾನ, ಎಲ್ಲಾ ವ್ಯಾಘ್ರಗಳು ಅವನು ಸುತ್ತರ್ಕೊಂಡ್ಬಿಟ್ಟಿರ್ತಾವ.
ಹೆಣ್ಮಕ್ಳು.
ಷಣ್ಮುಖ ಆ ವ್ಯಾಘ್ರಗಳಿಗೆ ಭಯ ಭೀತನಾಗ್ಬಿಟ್ಟಿರ್ತಾನ. ಆ ಸಮಯದೊಳಗ ಷಣ್ಮುಖ ವೀರಭದ್ರನ್ ನೋಡಿದ ತಕ್ಷಣ ಸ್ವಲ್ಪ ಧೈರ್ಯ ಬರ್ತದ. ಆದ್ರೆ ವೀರಭದ್ರ ಮೊದ್ಲೇ ಹೇಳಿ ಕಳಿಸಾನಲ್ಲ, ಬ್ಯಾಡು ಅಂತ ಹೇಳಿದ್ರು ಕೂಡ ಕೇಳಿಲ್ಲ. ಅದಕ್ಕೆ ಅವನನ್ನ ನೋಡಿ ಇವನಿಗೆ ಚಿಂತೆ ಆಗ್ಯದ, ನಾನು ಸೋತೀನಿ ಅನ್ನೋದನ್ನ ಮುಖ ತೋರ್ಸೋದ್ ಹೇಗ ಅಂತ. ಆದ್ರೂ ಅನಿವಾರ್ಯ, ಹೇಳಲೇಬೇಕಲ್ಲ. ಅವಾಗ ಬರ್ತಾನವನು ಬಂದು, ಈಗಾದ್ರೂ ನೀನ್ ತಪ್ಪಾಗೈತಿ ಅಂತ ಹೇಳು, ನಾನ್ ನಿನ್ ರಕ್ಷಣೆ ಮಾಡ್ತೀನಿ. ಅವಾಗ ಅವನು ಹೇಳ್ತಾನ, ತಪ್ಪಿಗೆ ನೀನ್ ಏನ್ ಶಿಕ್ಷೆ ಕೊಟ್ರು ನಾನ್ ತಯಾರದೀನಿ, ನಿನ್ನ ಶಿಕ್ಷೆ ಹೇಗಿದ್ರು ಸರಿ, ಅದು ಭೂಲೋಕಕ್ಕೆ, ಭೂಲೋಕದಲ್ಲಿರೋ ಅಹಂಕಾರಿಗಳಿಗೆ, ಭೂಲೋಕದಲ್ಲಿರುವಂತ ಅಜ್ಞಾನಿಗಳಿಗೆ, ಭೂಲೋಕದಲ್ಲಿರ್ತಕ್ಕಂಥ ಸುಳ್ಳು ಹೇಳುವಂತವ್ರಿಗೆ ಅದೊಂದು ಮಾರ್ಗದರ್ಶನ ಆಗಿರ್ಬೇಕು, ಅಂತ ಶಿಕ್ಷೆ ನೀನ್ ಕೊಡ್ಬೇಕು ಅಂತ ಹೇಳ್ತಾನ. ಅವಾಗ ವೀರಭದ್ರ ಹೇಳ್ತಾನ, ನೋಡು, ಅದಕ್ಕಾಗಿ ಶಸ್ತ್ರ ತಂದೀನಿ, ನೀನು ಅಹಂಕಾರದಿಂದ ನುಡಿದಿದ್ದಕ್ಕೆ ನಾಲಿಗೆಗೆ ಹಾಕ್ತೀನಿ, ನಾನೇ ಶ್ರೇಷ್ಠ ಅಂತ ತಾಳ್ಮೆ ಇರ್ಲಾರ್ದಂಗೆ ಕಳ್ಕೊಂಡಿಲ್ಲ ಅದಕ್ಕೆ ಕಂಠಕ್ಕೆ ಹಾಕ್ತೀನಿ,
ಹ್ಞೂ. ಹಾಂ.
ನೀನು ಕಣ್ಣಾಗ ನೋಡೋದೆಲ್ಲ ನಂದೇ ಅಂತ ತಿಳ್ಕೊಂಡಿದ್ದಿಲ್ಲ, ಅದಕ್ಕೆ ಕಣ್ರೆಪ್ಪಿಗೆ ಹಾಕ್ತೀನಿ. ಈ ಪಂಚೇಂದ್ರಿಯಗಳೇನದೋ ಇವು ಬಹಳ ಚೇಷ್ಟೆ ಮಾಡ್ತಾವ. ಆ ಪಂಚೇಂದ್ರಿಯಗಳ ನಿಯಂತ್ರಣ ಮಾಡೋದಕ್ಕಾಗಿನೇ ಇವತ್ತು ಈ ಶಸ್ತ್ರಗಳನ್ನ ತಗೊಂಡ್ಬಂದಿನಿ. ಈ ಶಸ್ತ್ರ ಹಾಕೊಂಡ ಮೇಲೆ ನಿನ್ನ ಅಹಂಕಾರ ಅಳಿತದ, ನಿನ್ನ ಅಜ್ಞಾನ ಹೋಗ್ತದ, ನಿನ್ನ ಅಂಧಕಾರ ನಿವಾರಣೆ ಆಗ್ತದ. ನಿನಗ್ ಹೇಗೆ ನಿವಾರಣೆ ಆಗ್ತದಲ್ಲ, ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ಯಾರ್ಯಾರ ಶಸ್ತ್ರ ಹಾಕೋತಾರೋ ಅವರೆಲ್ಲರಿಗೂ ಕೂಡ ಆ ಅಜ್ಞಾನ ಅಳಿತದೆ ಅನ್ನುವಂಥ ವರವನ್ನ ಕೊಟ್ಟು ಮೊದಲನೇ ಶಸ್ತ್ರ ಹಾಕಿರೋದು ಅಂದ್ರೆ ಅದು ಷಣ್ಮುಖನಿಗೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ನಾವು ನೆನೆಸ್ಕೋಬೇಕಾಗ್ತದ. ಮತ್ತೆ ಅಂತ ದೇವಾನ ದೇವತೆಗಳೇ ಹಾಕೊಂಡಾರ ನಮ್ದೇನ್ ತಪ್ಪಲ್ಲಲ್ಲ, ಹೌದಿಲ್ಲ? ಅದಕ್ಕೆ ಯಾವಾಗಲೂ ಕೂಡ ನಾವು ಒಳ್ಳೆಯವರಾಗಬೇಕು ಅನ್ನುವಂಥ ಭಾವ ಮಾತ್ರ ನಾವು ಶ್ರೇಷ್ಠರಾಗೋದಕ್ಕೆ ಸಾಧ್ಯ ಆಗ್ತದ, ಹೌದಿಲ್ಲ? ಇಡೀ ಚರಿತ್ರೆ ನಾವೇನ್ ಹೇಳ್ತೀವಲ್ಲ, ಅದ್ರ ಸಾರ ಇರೋದು ಎರಡೇ ಸಾಲೆ: ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ. ಯಾರು ಪರರಿಗೆ ಉಪಕಾರ ಮಾಡ್ತೀರೋ ಅವ್ರಿಗೆ ಪುಣ್ಯ ಬರ್ತದ, ಯಾರು ಮತ್ತೊಬ್ಬರನ್ನ ಕಾಡ್ತಿರಲ್ಲ ಅವ್ರಿಗೆ ಪಾಪ ಬರ್ತದ. ಇಷ್ಟು ತಿಳ್ಕೊಂಡ್ಬಿಟ್ರೆ ಸಾಕು, ಜೀವನದೊಳಗೆ ನಾವೆಲ್ಲ ಆನಂದವಾಗಿರೋದಕ್ಕೆ ಸಾಧ್ಯ ಆಗ್ತದ. ಹೌದಲ್ವ? ಹೌದಾ ಇಲ್ಲ? ಇವಾಗ ನೋಡ್ರಿ, ಮಳೆ ಇಲ್ಲ, ಬೆಳೆ ಇಲ್ಲ, ಪಾಪ ಎಲ್ಲರಿಗೂ ಕಷ್ಟ ಅದ.
ಇಲ್ಲ ಇಲ್ಲ.
ಆದ್ರೆ ರೈತರು ಹೊಟ್ಟೆ ತುಂಬಿಸ್ಕೊಳ್ಳೋದು ಕಷ್ಟ ಆಗ್ತದ.
ಕಷ್ಟ
ಇಂಥ ಸಮಯದೊಳಗ ಈ ವರ್ಷ ನೀವೇನ್ ಗಂಗೆ ತಂದಿರಲ್ಲ, ಆ ಗಂಗೆನ್ ತಗೊಂಬಂದು ನೀವೆಲ್ಲ ಈಶ್ವರನ ಸೇವೆ ಮಾಡಿರಿ ಅಂದ್ರ ಮುಂದಿನ ವರ್ಷ ನೆನೆಸ್ಕೋತೀರಿ. ಈ ಏನು ಈ ಭಾಗದೊಳಗೆ ಕೆರೆಗಳದಾವಲ್ಲ, ಕೆರೆಗಳೆಲ್ಲ ತುಂಬುವಂತಹ ಮಳೆಯನ್ನ ಮಳೆಯ ರಾಯ ಸುರಿಸೇ ಸುರಿಸ್ತಾನೆ ಅನ್ನೋದನ್ನ ಮನಸಾರೆ ಹರಸಿ. ಆದ್ರೆ ಆ ಮಳೆ ಬಂದ ಮೇಲೆ ನೀವು ಸುಮ್ಮನೆ ಕೂತ್ಕೋಬೇಡ್ರಿ. ಮಳೆಗೆ ನಿಮ್ಮ ಹೊಲ ಸುತ್ತಲೂ ಒಂದಿಷ್ಟು ಗಿಡ ಹಚ್ಕೊಳ್ರಿ. ಯಾಕಂದ್ರೆ ಸಸ್ಯಗಳು ಇರ್ಲಿಲ್ಲ ಅಂದ್ರೆ ಮಳೆ ಸುರಿಯೋದಕ್ಕೆ ಆಗೋದಿಲ್ಲ. ಮೊದಲೇ ನಿಮ್ ಮೈನ್ಸ್ ಎಲ್ಲ ಚಲುವಾಗಿ ಗಿಡಗಳೆಲ್ಲ ಹಾಳಾಗಿ ಹೋಗ್ಯಾವ.
ಹಾಳಾಗೋದು.
ಮಲೆನಾಡಾಗಿರ್ತಕ್ಕಂಥ ಸೊಂಡೂರು ಕ್ಷೇತ್ರ ಇವತ್ತು ಬರನಾಡಾಗ್ಯದ. ಅದನ್ನ ಮತ್ತೆ ನಾವೆಲ್ಲ ಕಟ್ಟಬೇಕು ಅಂದ್ರೆ ಮರಗಳನ್ನ ನೆಡಬೇಕಾಗ್ತದೆ. ಅದಕ್ಕೆ ಅಂಥ ಕೆಲಸಗಳಲ್ಲಿ ನಮ್ಮ ಎಲ್ಲಾ ಯುವಕರು ತೊಡಕೊಂಡು ಇದನ್ನ ಶ್ರೇಷ್ಠವಾಗಿ ಮಾಡಿದ್ರೆ ಮಳೆಗೇನು ಕೊರತೆ ಆಗೋದಿಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಮತ್ತೆ ಮುಂದೆ ಬಂದಾಗ ಮತ್ತೆ ವಿಷಯಗಳನ್ನ ಹಂಚ್ಕೊಳ್ಳೋಣ. ಈಗ ನೀವೆಲ್ಲರೂ ಕೂಡ ಬಹಳ ಖುಷಿ ಆಗತ್ತಲ್ಲ, ಯಪ್ಪ ಸಿದ್ಧರಾಜ, ನಿಮಗೆಲ್ಲರಿಗೂ ಕೊಳ್ಳ ರುದ್ರಾಕ್ಷ ಅದಾವ? ಇಲ್ಲಲ್ಲ? ಕೊಟ್ಟಿದ್ವು ಅವಾಗೆ ಗಯ, ಹೌದಿಲ್ಲ?
ಹಾಂ ಹಾಂ ಕೊಟ್ಟಿದ್ದು ಎಲ್ಲರಿಗೂ ಕೊಟ್ಟಿದ್ವಿ ಗುರುದೇವ, ತಗೊಂಡಿದ್ರು.
ಎಲ್ಲರಿಗೂ ಕೊಟ್ಟಾರ, ಆದ್ರೆ ಯಾರೋ ಹಾಕೊಂಡಿಲ್ಲ. ಯಾಕೆ ಹಾಕೊಂಡಿಲ್ಲ ಅವ? ದೊಡ್ಡ ಆತಾವ ನಾವು.
ಇದ್ರೊಳಗೆ ಯಾರ್ಯಾರ ಕೊಳ್ಳ ಲಿಂಗ ಅದಾವು? ಅದಾವ? ಎಷ್ಟ್ ಮಂದಿ ಕೈಯಾಗ ಅದಾವ ಹೇಳ್ರಿ ನೋಡೋಣ. ಕೈ ಎತ್ತ ನೋಡೋಣ ಎಷ್ಟು ಜನರು ಅದಾವ. ಇದು ಬಹಳ ಕಷ್ಟ. ಜಗಲಿ ಮೇಲೆ ಯಾರ್ಯಾರು ಅದಾವ ಅಂತ ಕೈ ಎತ್ತರಿ. ದಯಮಾಡಿ ನೀವೆಲ್ಲ ಲಿಂಗಾಯತರು, ಹೌದಿಲ್ಲ? ಲಿಂಗ ಆಯತ ಅಂದ್ರೇನು? ಲಿಂಗವನ್ನ ಧರಿಸೋನು ಅಂತ. ಹೆಸರು ಲಿಂಗಾಯತ ಅಂತ ಹೇಳ್ತೀರಿ, ಲಿಂಗನ ಜಗಲಿ ಮೇಲೆ ಇಡ್ತೀರಿ ಅಂದ್ರೆ ನೀವು ಹೇಗೆ ಲಿಂಗಾಯತರಾಗ್ತೀರಿ? ಹೌದಲ್ಲ? ಬರೇ ಹೇಳಾಕ ಲಿಂಗಾಯತರಾಗಬಾರದು, ಆಚರಣೆಯಿಂದ ಲಿಂಗಾಯತರಾಗಬೇಕು. ಅಂದಾಗ ಮಾತ್ರ ನೀವು ಲಿಂಗಾಯತರು ಅಂತ ಕರೆಸ್ಕೊಳ್ಳೋದಕ್ಕೂ ಶ್ರೇಷ್ಠ ಆಗ್ತದ, ನಮ್ಮಂತವ್ರು ಬಂದು ನಿಮಗೆ ಆಶೀರ್ವಚನ ಮಾಡೋದಕ್ಕೂ ಕೂಡ ಸಾರ್ಥಕ ಆಗ್ತದ. ಆ ಲಿಂಗದ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅದಕ್ಕೆ ನೀವು ಹಂಗ ಮಾಡ್ತೀರಿ. ಅದಕ್ಕೆ ನಾನು ವಿಶೇಷವಾಗಿ ಮತ್ತೆ ಬರ್ತೀನಿ. ಇವತ್ತು ಹೇಳಿದ್ರ ಮತ್ ನೀವು ಕೂತವ್ರು ಇನ್ನೊಂದ್ಸಲ ನಾನು ಕರೀಲಿಕ್ಕಿಲ್ಲ. ಅದಕ್ಕೆ ನಮ್ಮ ಯಜಮಾನರಿಗೆಲ್ಲರಿಗೂ ಈ ಸಾರಿ ಹೇಳ್ತೀನಿ, ಶ್ರಾವಣದೊಳಗೆ ಒಂದು ದಿವಸ ವಿಶೇಷವಾಗಿ ಬರೀ ಕೇವಲ ಲಿಂಗ ದೀಕ್ಷೆ, ಲಿಂಗ ಸಂಸ್ಕಾರ. ಇನ್ನು ಬೇರೆ ಬೇರೆ ಜನಾಂಗ ಅದಾರಲ್ಲ, ಅವ್ರಿಗೆಲ್ಲ ರುದ್ರಾಕ್ಷಿ ಧಾರಣೆ, ಧರ್ಮ ದೀಕ್ಷೆ. ಪ್ರತಿಯೊಬ್ಬರು ನಿಮ್ಮೂರೊಳಗೆ ಎಷ್ಟು ಮನೆ ಅದಾವೋ ಎಲ್ಲಾ ಮನೆಯೊಳಗೆ ಇದ್ದವ್ರಿಗೂ ಕೂಡ ರುದ್ರಾಕ್ಷಿ ಧಾರಣೆ ಮಾಡೋಣ. ಎಷ್ಟು ಜನ ಲಿಂಗಾಯತರ ಮನೆ ಅದಾವ ಎಲ್ಲರಿಗೂ ಲಿಂಗ ಧಾರಣೆ ಮಾಡೋಣ. ಪ್ರತಿಯೊಬ್ಬರು ಲಿಂಗ ಅಂದ್ರೆ ಏನು ಅನ್ನೋದನ್ನ, ಯಾಕೆ ಹಾಕೋಬೇಕು ಅನ್ನೋದನ್ನ ಅವತ್ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಶ್ರಾವಣ ಮಾಸ ಅಂದ್ರೆ ಶ್ರವಣ ಮಾಡೋದು, ಪವಿತ್ರವಾಗಿರುವಂತಹ ಮಾಸ ಅದು. ಆ ಮಾಸದೊಳಗ ಒಂದು ತಿಂಗಳ ಕಾಲ ನಾವು ನಮ್ಮ ಸಂಡೂರು ತಾಲೂಕಿನೊಳಗ, ಇದು ಸಂಡೂರು ತಾಲೂಕಲ್ಲ, ಸಂಡೂರು ತಾಲೂಕದೊಳಗ ಮೂವತ್ತು ಹಳ್ಳಿಯನ್ನ ಆಯ್ಕೆ ಮಾಡಿಕೊಂಡು ಮೂವತ್ತು ಹಳ್ಳಿಗೆ ನಾವು ಮತ್ತು ಅಂತಾಪುರದ ಪೂಜ್ಯರು ಇಬ್ಬರು ಪ್ರಯಾಣ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಮಲ್ಲಿ ಯಾರ್ಯಾರು ಬರ್ತೀವಿ ಅಂತ ನಿಮ್ಮನ್ನೆಲ್ಲ ಕರ್ಕೊಂಡೇ ಹೋಗ್ತೀವಿ. ಅದ್ರೊಳಗೆ ನಿಮ್ದು ಒಂದು ಹಳ್ಳಿ ಆಯ್ಕೆ ಮಾಡ್ಕೊಂಡಿರ್ತೀವಿ. ಅವಾಗ ನೀವೆಲ್ರಿಗೂ ಕೂಡ ಲಿಂಗ ಅಂದ್ರೆ ಏನು ಅನ್ನೋದನ್ನ, ನಿಮ್ಮ ಮಕ್ಕಳು ಯಾಕೆ ದಡ್ಡವಾಗ್ತಾವ ಅನ್ನೋದನ್ನ ಅಲ್ಲಿ ತೋರಿಸ್ಕೊಡ್ತೀವಿ. ಅದಕ್ಕೆ ದಯಮಾಡಿ ಯಾರೂ ಕೂಡ ನಮ್ಮ ಧರ್ಮ ಆಕ್ಚುಲ್ ಜಾತಿ ಎಣಿಸೋದಲ್ಲ. ವೀರಶೈವ ಧರ್ಮ ಜಾತಿ ಧರ್ಮ ಅಲ್ಲ, ನೀತಿ ಧರ್ಮ, ಪ್ರೀತಿ ಧರ್ಮ. ನಾವೆಲ್ಲರನ್ನೂ ಪ್ರೀತಿಯಿಂದ ಕರ್ಕೊಳ್ಳೋದಕ್ಕೆ ಇವತ್ತು ನಮಗೆ ಈ ಪರಿಸ್ಥಿತಿ ಬಂದದ. ನಾವು ಪ್ರೀತಿಯಿಂದ ಕರ್ಕೋತೀವಿ, ಅವ್ರು ನಮ್ಮನ್ನು ದ್ವೇಷಿಸ್ತಾರೆ. ಅದಕ್ಕ ನೀವೆಲ್ಲರೂ ಕೂಡ ಮತ್ತೆ ಅದೇ ಪ್ರೀತಿಯಿಂದ ಕಟ್ರಿ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಳ್ರಿ, ನಾವು ನೀವೆಲ್ಲರೂ ಒಂದು ಅನ್ನೋದನ್ನ ಸಾರ್ರಿ. ಅಂದಾಗ ಮಾತ್ರ ವೀರಶೈವ ಧರ್ಮ ಶ್ರೇಷ್ಠವಾಗ್ತದೆ ಅನ್ನುವಂಥ ಮಾತನ್ನು ತಿಳಿಸಿ, ನಿಮ್ಗೆಲ್ಲ ಮಕ್ಕಳು ಅದಾವ ಇಲ್ಲೇವೋ? ಒಬ್ರು ಕರ್ಕೊಂಬಂದಿಲ್ಲ ಇವತ್ತು, ಯಾಕೋ ಬಿಸಿಲೈತಂತ ಮನೆ ಬಂದಿಲ್ಲ ನಾವು. ಆಗ್ಲಿ, ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯೆ ಸಿಗಲಿ, ಬುದ್ಧಿವಂತರಾಗ್ಲಿ, ಜ್ಞಾನ ಸಂಪತ್ತು ಎಲ್ಲವೂ ಕೂಡ ಸಿಕ್ಕು ಮತ್ತು ಮುಂದಿನ ವರ್ಷದ ಈ ಕಾರ್ಯಕ್ರಮದೊಳಗೆ ವಿಶೇಷವಾದ ಕಾರ್ಯಕ್ರಮ ಮಾಡುವಂತಹ ಶಕ್ತಿಯನ್ನು ಆ ಭಗವಂತ ನಿಮ್ಗೆ ಕೊಡ್ಲಿ ಅನ್ನುವಂಥ ಕರುಣೆಯನ್ನು ತೋರಿಸ್ತಾ ಇಲ್ಲಿಗೆ ಮಂಗಲಾಪರಾದೇವಿ. ಶುಭ.
ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.